ಹಾಯ್, ನಮಸ್ಕಾರ, welcome to my channel. ಲಾಸ್ಟಲ್ಲಿ ಇವತ್ತಿನ ಎಪಿಸೋಡ್ನ ಪಾರ್ಟ್ ಒನ್ ಇದೆ, ಇದು ಪಾರ್ಟ್ ಟು. ಯಾಕಂದರೆ ಲೆಂತಿ ಆಗುತ್ತೆ ಅಂತ ಸೆಕೆಂಡ್ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಅದನ್ನು ನೋಡ್ಕೊಂಡು ಬನ್ನಿ, ಇದು ಈ ಒಂದು ವಿಡಿಯೋ ಅರ್ಥ ಆಗುತ್ತೆ. ದಾರಿ ತೋರಿಸಪ್ಪ ಅಂತ ದೇವರ ಹತ್ರ ಬೇಡ್ಕೋತಾ ಇರ್ತಾರೆ. ಆಗ ಭೂಮಿ, ಸಾಹೇಬ್ರೆ ವರ್ಕೌಟ್ ಅಂದರೆ ವರ್ಕೌಟ್ ಮಾಡಬೇಕು, ಸುಮ್ಮನೆ ಈ ರೀತಿ ಹಿಡ್ ಹಿಡ್ಕೊಂಡು ನಿಂತ್ಕೊಳ್ಳೋದಲ್ಲ ಅಂತ ಹೇಳ್ತಾಳೆ. ಆಗ ಅಜಿತ್, ರಾತ್ರಿ ಊಟಕ್ಕೆ ನಾವು ಬರಲ್ಲ ಅಂತ ಅಮ್ಮನ ಹತ್ರ ಹೇಳು ಅಂತ ಹೇಳ್ತಾರೆ. ಭೂಮಿ ಯಾಕೆ ಅಂತ ಕೇಳ್ತಾಳೆ. ಆಗ ಅಜಿತ್ ಅವರು ಕೆಲಸ ಮುಗಿಸ್ಕೊಂಡು ಇಬ್ಬರು ಹೋ ಊಟಕ್ಕೆ ಹೋಗಿ ಬರೋಣ ಅಂತ ಹೇಳ್ತಾರೆ. ನಾವಿಬ್ಬರನ್ನ? ಆಗ ಅಜಿತ್ ಹೌದು. ಭೂಮಿ ಇವತ್ತೇನು ವಿಶೇಷ, ಫ್ರೆಂಡ್ಶಿಪ್ ಡೇನೂ ಇಲ್ಲ ಅಂತ ಭೂಮಿ ಹೇಳ್ತಾಳೆ. ಆಗ ಅಜಿತ್ ಮನ್ಸಲ್ಲೇ, ಇವಳಜ್ಜಿ ನಾನು ಇವಳ ಜೊತೆ ರೊಮ್ಯಾಂಟಿಕ್ ಆಗಿ ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ರೆ ಫ್ರೆಂಡ್ಶಿಪ್ ಡೇನಾ ಅಂತಾಳಲ್ಲ ದೇವ್ರೇ, ಇರಲಿ ಇರಲಿ, ಗಂಡ ಹೆಂಡತಿ ಮಧ್ಯೆನೂ ಒಳ್ಳೆ ಫ್ರೆಂಡ್ಶಿಪ್ ಇರಬೇಕು ಅಂತಾರೆ. ಭೂಮಿ ಹೇಳ್ತಿರೋದು ಕರೆಕ್ಟಾಗೇ ಇದೆ ಅಂತ ಅಂದ್ಕೊಳ್ತಾಳೆ ಅಂದ್ಕೊಳ್ತಾರೆ. ಆಗ ಭೂಮಿ, ಸಾಹೇಬ್ರೆ ಎಲ್ಲಿ ಕಳ್ತೋದ್ರಿ, ಇವತ್ತು ನನ್ನ ಮಾತ್ರ ಯಾಕೆ ಊಟಕ್ಕೆ ಕರ್ಕೊಂಡು ಹೋಗ್ತಿದ್ದೀರಾ, ಏನು ನಿಮ್ಮ ಪ್ಲ್ಯಾನ್ ಅಂತ ಕೇಳ್ತಾಳೆ. ಆಗ ಅಜಿತ್, ಅಂದರೆ ನಚಿ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಳ್ ಮಾಡ್ಕೋಬೇಕಾದ್ರೆ ಅದನ್ನು ತಪ್ಪಿಸಿ ನೀನೇ ಅಲ್ವಾ, ಅದ್ರ ಜೊತೆ ಡಿಪ್ರೆಷನ್ನಲ್ಲಿ ಇದ್ದಾಗ ಅದರಿಂದ ಹೊರಗಡೆ ಕರ್ಕೊಂಡು ಬರೋಕೆ ಹೆಲ್ಪ್ ಮಾಡಿದ್ದು ನೀನೇ, ಹಾಗಾಗಿ ಇನ್ನೊಂದು ಟ್ರೀಟ್ ಕೊಡೋಣ ಅಂತ. ಆಗ ಭೂಮಿ, ಸಾಹೇಬ್ರೆ ನಾನು ನಿಮ್ಮ ಹೆಂಡತಿ ಅಲ್ಲ, ಇದನ್ನು ಸುತ್ತಿ ಬಳಸಿ ನಿಮ್ಗೆ ಹೇಳ್ತಾನೆ ಇರಬೇಕಾ, ನೀವು ನನ್ನ ನಿಜವಾದ ಹೆಂಡತಿ ಅಂತ ಅನ್ಕೋಬಾರ್ದು, ನಾನು ಈ ಮನೆಯವ್ರನ್ನೆಲ್ಲ ನನ್ನ ಸ್ವಂತದವರು ಅಂದ್ಕೊಳ್ತೀನಿ, ನಚ್ಚಿನ ನನ್ನ ತಮ್ಮ ಅಂದ್ಕೊಂಡಿದ್ದೀನಿ, ಅವನನ್ನ ನೋವಿಂದ ಆಚೆ ತರಲಿಕ್ಕೆ ನಾನು ಮಾಡಿದ ಪ್ರಯತ್ನಕ್ಕೆ ನೀವು ಟ್ರೀಟ್ ಕೊಡಬೇಕಾ, ಏನೂ ಬೇಡ. ಹಾಗಾದ್ರೆ ಏಯ್ ಪಟ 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 ಅಂತ ಮಾತಾಡ್ತಾನೆ ಇರ್ತೀಯ, ಇನ್ನೊಬ್ರು ಮಾತಾಡೋದು ಕೇಳಿಸ್ಕೊಳ್ಳಲ್ವಾ? ನಿನ್ನ ತಾಯಿನ ನಮ್ಮ ಮನೇಲಿ ಒಬ್ರು ಅಂತ ಹೇಳಿ ದೀಪಾವಳಿಗೆ ಅವರನ್ನು ಕರ್ಕೊಂಡು ಬಂದಿದ್ದಕ್ಕೆ ನೀನು ನನಗೆ ಟ್ರೀಟ್ ಕೊಟ್ಟಿದ್ದೆ, ಇವತ್ತು ನಚ್ಚಿಗೆ ಒಳ್ಳೇದು ಮಾಡಿದೆ ಅಂತ ನಾನು ಟ್ರೀಟ್ ಕೊಡ್ ಕೊಡೋಕ್ಕೆ ಹೋದರೆ ಅದು ತಪ್ಪಾಯಿತು ಅಂತೀಯಾ, ಅವತ್ತು ನೀನು ಮಾಡಿದ್ದು ತಪ್ಪೇ ಅಲ್ವಾ ಅಂತ ಅಂದಾಗ ಭೂಮಿ ಸರಿ ಸರಿ ಯಾವಾಗ ಹೋಗೋಣ ಅಂತ ಕೇಳ್ತಾರೆ. ಆಗ ಅಜಿತ್ ಇವತ್ತು ಸಂಜೆನೆ ಕೆಲಸದಿಂದ ಬರ್ತಿದ್ದ ಹಾಗೆ ರೆಡಿಯಾಗು ಹೊರಡೋಣ ಅಂತ ಹೇಳಿರ್ತಾರೆ. ಆಗ ಅಜಿತ್ ಮನ್ಸಲ್ಲೇ ಭೂಮಿನ ಊಟಕ್ಕೆ ಕರ್ಕೊಂಡೋಗಿ ಇವತ್ತು ಹೇಗಾದ್ರೂ ಮಾಡಿ ನನ್ನ ಮನಸ್ಸಲ್ಲಿರೋ ಪ್ರೀತಿನ ಭೂಮಿಗೆ ಹೇಳ್ಬಿಡ್ಬೇಕು, ದೇವ್ರ ದಯದಿಂದ ಅವಳೇನಾದ್ರೂ ಒಪ್ಕೊಂಡ್ಬಿಟ್ರೆ, ಒಪ್ಕೊಂಡಿದ್ದೆ ನಿಜ ಆಯಿತು ಅಂದ್ರೆ ವಾಪಸ್ ಬರ್ತಿದ್ದಂಗೆ ಈ ಮದುವೆ ಕಾಂಟ್ರಾಕ್ಟ್ ಪೇಪರ್ಸ್ನ ಹರಿದು ಬಿಸಾಕಿ ಜೀವನ ಪೂರ್ತಿ ಬಾಯ್ಪಡ್ಕಿನ ಹೆಂಡತಿಯಾಗಿ ಪಡಿಬೇಕು ಅಂತ ಅನ್ಕೊಳ್ತಾ ಇರ್ತಾರೆ. ಆಗ ಸತ್ಯಣ್ಣ, ಅಬ್ಬಬ್ಬ ಆನಂದ ಆನಂದ ಪರಮಾನಂದ, ಅಂತೂ ಇಂತೂ ನನ್ನ ತಂಗಿನ ಹೊರಗಡೆ ಕರ್ಕೊಂಡು ಹೋಗೋದಕ್ಕೆ ಒಪ್ಪಿದ್ಯಾ, ಶಬ್ಬಾಷ್ ಮಂಡ್ಯದ ಗಂಡು ಹೇಳಪ್ಪ, ಯಾವ ದೇಶಕ್ಕೆ ಕರ್ಪ ಯಾವ ಒಂದು ಪ್ಲೇಸ್ಗೆ ಹೋಗ್ತಿದ್ದೀರಾ ಅಂತ ನಾನು ಕೇಳಿಸ್ಕೊತೀನಿ ಅಂತ ಸತ್ಯನ ಹೇಳ್ತಾರೆ. ಆಗ ಅಜಿತ್, ನಿಮ್ಗೆ ಯಾಕೆ ಅವೆಲ್ಲ, ಚಿಕ್ಕವರು ಚಿಕ್ಕವ್ರ ಥರ ಇರಬೇಕು, ದೊಡ್ಡವ್ರ ವಿಚಾರಕ್ಕೆಲ್ಲ ತೊಲೆ ಹಾಕಬಾರ್ದು ಅಂತ ಅಜಿತ್ ಹೇಳ್ತಾರೆ. ಆಗ ಸತ್ಯನವರು, ಚಿಕ್ಕವ್ರು ಚಿಕ್ಕವ್ರ ಥರ ಇರಬೇಕು, ದೊಡ್ಡೋರು ದೊಡ್ಡವರಾಗಿರ್ಬೇಕು ಅಂತ ಹೇಳ್ತಿದೀಯಾ? ಒಂದು ಕತೆ ಹೇಳ್ತೀನಿ ಕೇಳಪ್ಪ. ಅದ್ಯಾವನೋ ನದಿ ದಾಟಿದ್ಮೇಲೆ ಅಂಬಿಗನ್ನೇ ಮರ್ತ್ಬಿಟ್ನಂತೆ, ಹಂಗಾಗೋದು ಬೇಡ ನಿನ್ ಕತೆ. ನದಿ ಅನ್ನೋ ಮನಸ್ಥಿತಿಲಿ ನಾನೊಂಥರ ದೋಣಿ ಇದ್ದಂಗೆ, ನಾನು ಹುಟ್ಟು ಹಾಕಿದ್ಮೇಲೆ ನೀವು ಮುಂದೆ ಹೋಗ್ಬೇಕು. ಆದರೆ ನಮ್ಮ ನಿಮ್ಮಿಬ್ಬರ ದೋಣಿ ಈಗಾಗಲೇ ಮಧ್ಯದಲ್ಲೇ ನಿಂತ್ಕೊಂಡಿದೆ, ಅದಕ್ಕೆ ನಾನು ಸಹಾಯ ಬೇಕು. ಹೇಳು, ಯಾವ ರೀತಿ ಸಹಾಯ ಬೇಕು, ನಾನು ಮಾಡ್ತೀನಿ ಪೊಲೀಸಪ್ಪ ಅಂತ ಹೇಳ್ತಾರೆ. ಆಗ ಅಜಿತ್, ಈಗ ನಾನೇನು ಹೇಳಲ್ಲಪ್ಪ ಅಂತ ಅಂತಾರೆ. ಒಂದು ಕೆಲಸ ಮಾಡೋಣ, ಭೂಮಿಗೆ ಯಾ ಏನು ಇಷ್ಟ, ಯಾವ ಪ್ಲೇಸ್ ಇಷ್ಟ, ಏನು ತಿಂಡಿ ಇಷ್ಟ ಅಂತ ಅವಳ ಬಾಯಲ್ಲೇ ತಿಳ್ಕೊಳ್ಳೋಣ. ಅದೆಲ್ಲ ತಿಳ್ಕೊಂಡಾದ್ಮೇಲೆ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡೋಣ. ಆ್ಯಕ್ಚುಲಿ ಭೂಮಿಗೆ ಏನು ಖುಷಿ ಕೊಡುತ್ತೆ ಅನ್ನೋದನ್ನು ತಿಳ್ಕೊಂಡು ಅದನ್ನೆಲ್ಲ ಅವಳಿಗೆ ಕೊಟ್ಟು ನನ್ನ ಪ್ರೀತಿ ಹೇಳ್ಕೊಳ್ಳೋಕ್ಕೆ ಒಳ್ಳೆ ಆಪರ್ಚುನಿಟಿ ಆಗುತ್ತೆ, ಭೂಮಿನೇ ಕೇಳ್ಬಿಡೋಣ ಅಂತ ಅಜಿತ್ ಅಂತಾರೆ. ಅಜಿತ್ ಹಲೋ ಕಾಲ್ ಮಾಡಿಬಿಟ್ಟು ಹಲೋ ಹೇಳಿ, ಆಗ ಹೇಳಿ ಸಾಹೇಬ್ರೆ ಅಂತ ಹೇಳ್ತಾರೆ. ಸ್ವಲ್ಪ ಕ್ಯಾಬಿನ್ ಹತ್ರ ಬಾ ಅಂತ ಕೊಟ್ಟೆ ಹೇಳ್ತಾರೆ. ಹಾಗೆ ಭೂಮಿ ಹಾಂ ಬಂದೆ. ಭೂಮಿ ಸ್ವಲ್ಪ ಚೇಂಬರ್ಗೆ ಬರ್ತೀಯಂತೆ, ಏನು ಚೇಂಬರ್ಗೆ ಹೋಗ್ಬಿಟ್ಟು ಅವ್ರ ಮುಂದೆ ಡಾನ್ಸ್ ಕಾಣಬೇಕಾ ನಾನು ಅಂತ ಗೋಳ್ಗಾಡ್ತಾ ಇರ್ತಾಳೆ. ಆಗ ಅಲ್ಲ, ಕರೆಕ್ಟಾಗಿ ಭೂಮಿ ಒಂದೆರಡು ಟೀ ತೊಗೊಂಡ್ ಬಾ ಅಂತ ಹೇಳೋಕ್ಕಾಗಲ್ವಾ ಇವ್ರಿಗೆ? ಅದನ್ನು ಅರ್ಥ ಮಾಡ್ಕೊಂಡು ನಾನೇ ತೊಗೊಂಡು ಹೋಗ್ಬೇಕು. ಆಗ ಅಜಿತು, ವೆಂಕಟೇಶ್ ಮತ್ತು ಲಾಯಡ್ ಕಂಪ್ನಿಯವರು ಒಂದು ಪ್ರಪೋಸಲ್ ಕಳಿಸಿದಾರೆ, ನಾನು ನಿಮ್ಗೆ ಫೋನಲ್ಲಿ ವಾಯ್ಸ್ ನೋಟ್ ಕಳಿಸ್ತೀನಿ, ಅವ್ರಿಗೊಂದು ರಿಪ್ಲೈ ಕೊಟ್ಬಿಡಿ ಅಂತ ಹೇಳ್ತಾರೆ. ಆಗ ಅಲ್ಲಿಗೆ ಇಲ್ಲಿ ನಚಿಕೇತ್ ಸರಿ ಸರಿ ಮದರ್, ನಂಗೆ ಲೇಟ್ ಆಗ್ತದೆ, ನಾನು ಹೊರಡ್ತೀನಿ ಅಂತ ಹೇಳ್ತಾರೆ. ಆಗ ನಚಿ ಅವ್ರ ತಾಯಿ, ನಚಿ ತುಂಬ ಸ್ಪೀಡಾಗಿ ಕಾರು ಕಾರನ್ನು ಓಡಿಸ್ಬೇಡ ಕಣೋ, ನಿಧಾನವಾಗಿ ಓಡಿಸು, ಆಮೇಲೆ ಲಂಚ್ ಎಲ್ಲ ರೆಡಿ ಮಾಡಿ ಕಾರ್ನಲ್ಲಿ ಇಟ್ಟಿದ್ದೀನಿ, ಮಿಸ್ ಮಾಡದೆ ತಿನ್ನಬೇಕು, ಆಮೇಲೆ ಕೆಲಸದ ಟೆನ್ಷನಲ್ಲಿ ತಿಂದಿಲ್ಲ ಅಂತ ಹೇಳ್ಬಾರ್ದು ಸರಿನಾ ಅಂತ ಹೇಳ್ತಾರೆ. ಆಗ ನಚಿಯವರು, ಓ ಆಯಿತು ಆಯಿತು, ಏನೋ ಹೋಗ್ತೀನಿ, ಓಕೆನಾ, ಸರಿ ಬಾಯ್ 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 ಅಮ್ಮ ಅಂತ ಹೇಳ್ತಾರೆ. ಆಗ ಇಲ್ಲಿ ಸಂಗೀತ ಅವರು ಹೋದ ತಕ್ಷಣ ಫೋನ್ ಮಾಡು ಅಂತ ಹೇಳ್ತಾರೆ. ಆಗ ಸರಿ ಓಕೆ ಅಮ್ಮ ಅಂತ ಹೇಳಿ ನಚಿನೂ ಸಹ ಹೋಗ್ತಾರೆ. ಇಲ್ಲಿ ರಾಮ್ ಅವ್ರಿಗೆ ರಾಮ್ ಅವರು ಸಂಗೀತ ಅವ್ರನ್ನ ಕೇಳ್ತಾರೆ, ಹೆಂಗಿದ್ದಾನೆ ನಮ್ಮ ನಚಿ, ಹುಡುಗಿನ ಮರೆತು ಜಾಲಿಯಾಗಿದ್ದಾನೆ, ಖುಷಿಯಾಗಿದ್ದಾನೆ ಖುಷಿಯಾಗಿದ್ದಾನೆ ಅಂತ ಕೇಳ್ತಾರೆ. ಆಗ ಹೌದು ರೀ, ನನ್ನ ಮಗ ಮೊದಲಿನಿಂದ ಖುಷಿಯಾಗಿದ್ದಾನೆ, ಇದಕ್ಕೆಲ್ಲ ಕಾರಣ ಹೇಳಿ ಯಾರು ಹೇಳಿ? ನನ್ನ ಸೊಸೆ ಭೂಮಿ ಕಾರಣ. ನಿಮ್ಗೇನಾದರೂ thanks ಹೇಳಬೇಕು ಅನ್ನೋದಿದ್ರೆ ನಮ್ಮ ಭೂಮಿಗೆ ಹೇಳಬೇಕು ಸರಿನಾ ಅಂತ ಸಂಗೀತ ಅವರು ಹೇಳ್ತಾರೆ. ಆಗ ಗಂಡ ಅವ್ರ ಗಂಡ, ಆಯ್ತಾಯ್ತು, ನಿನಗೆ ನನ್ನ ಸೊಸೆ ಗುಣಗಾನ ಮಾಡೋದಕ್ಕೆ ಅವಕಾಶ ಸಿಕ್ಕರೆ ಮೂರೊತ್ತು ಅದನ್ನೇ ಮಾಡ್ಕೋತಾ ಇರ್ತೀಯ ನೀನು, ಅಂತ ಹೇಳ್ತಾರೆ. ಆಗ ಸಂಗೀತ ಅವರು, ಹ್ಞೂ ಮತ್ತೆ ನನ್ನ ಸೊಸೆ ಯಾವುದ್ರಲ್ಲಿ ಕಮ್ಮಿ ಇದ್ದಾಳೆ ಹೇಳಿ ರೀ? ಪ್ರತಿಯೊಂದು ಹೆಣ್ಣು ತನ್ನ ಮನೆಗೆ ಸೊಸೆಯಾಗಿ ಬರೋಳು ಹೇಗಿರಬೇಕು ಅಂತ ಬಯಸ್ತಾಳೆ ಗೊತ್ತಾ? ತಾನು ಇಲ್ಲದೆ ಹೋದಾಗ ತನ್ನ ಮಕ್ಕಳಿಗೆ ತಾಯಿಯಾಗಿರ್ಬೇಕು, ಅಕ್ಕ ತಂಗಿ ಸ್ಥಾನ ಅವಳೇ ತುಂಬಬೇಕು ಅಂತ ಬಯಸ್ತಾರೆ. ಅದರಲ್ಲಿ ನಮ್ಮ ಭೂಮಿ ಎತ್ತಿದ ಕೈ ಗೊತ್ತಾ? ನಾನು ಯಾವಾಗಲೂ ದೇವ್ರ ಹತ್ರ ಬೇಡ್ಕೊತಿರ್ತೀನಿ, ನನ್ನ ಸೊಸೆನ ಯಾವಾಗಲೂ ಹೀಗೆ ಚೆನ್ನಾಗಿಟ್ಟಿರಪ್ಪ ಅಂತ. ಅಕಸ್ಮಾತ್ ಮುಂದಿನ ಜನ್ಮ ಅಂತ ಏನಾದರೂ ಇದ್ದರೆ ನಮ್ಮ ಭೂಮಿ ಮನಸ್ವಿನಿ ಥರ ಇದೇ ಮನೆಯಲ್ಲಿ ಮಗಳಾಗಿ ಹುಟ್ಟಬೇಕು. ಆಗಲೂ ಅಷ್ಟೇ ಅಜಿತ್ನ ಹೆಂಡತಿಯಾಗಿ ಬರಬೇಕು ಅನ್ನೋದೇ ನನ್ನ ಆಸೆ ರೀ ಅಂತ ಹೇಳ್ತಾರೆ. ಆಗ ಇಲ್ಲಿಗೆ ಎಂಡ್ ಆಗುತ್ತೆ ಈ ಸೀನ್. ನೆಕ್ಸ್ಟು ಭೂಮಿ ಆ ಒಂದು ಅಜಿತ್ ಮತ್ತು ಸತ್ಯನ ಇರೋ ಹತ್ರ ಬರ್ತಾರೆ. ಹಾಂ, ಗುಡ್ ಮಾರ್ನಿಂಗ್ ಸತ್ಯನ ಅಂತ ಹೇಳ್ತಾಳೆ. ಆಗ ಸತ್ಯ ಅವರು ಗುಡ್ ಮಾರ್ನಿಂಗ್ ಅಂತ ಹೇಳ್ತಾರೆ. ಆಮೇಲೆ ನಿಮ್ಮ ಫ್ರೆಂಡ್ಗೆ ಹೆಂಡತಿ ಹತ್ರ ಹೇಗೆ ಮಾತಾಡೋದು ಅಂತ ಸ್ವಲ್ಪ ಹೇಳ್ಕೊಡಿ, ಟೀ ಬೇಕು ಭೂಮಿ ಅಂತ ಕೇಳೋದು ಬಿಟ್ಬಿಟ್ಟು ಸ್ವಲ್ಪ ಬಂದು ಹೋಗು ಅಂತ ಹೇಳ್ತಾ ಇರ್ತಾರೆ. ಏನು ಅಂತ ಅಂದಾಗ ಅಜಿತ್ ನಿಲ್ ನಿಂತ್ಕೋ ಡಾರ್ಲಿಂಗ್ ಅಂತಾರೆ. ಆಗ ಭೂಮಿ, ಏನು ಹೇಳಿದ್ರಿ ನೀವು, ಸ್ವಲ್ಪ ಕೂತ್ಕೋ, ನಿನ್ನ ಹತ್ರ ಮಾತಾಡಬೇಕು ಅಂತ ಅಜಿತ್ ಹೇಳ್ತಾರೆ. ಇದಲ್ಲ ಸಾಹೇಬ್ರೆ, ಇದಕ್ಕೂ ಮುಂಚೆ ಬೇರೆ ಏನೋ ಹೇಳಿದಾಗಿತ್ತು ಅಂದರೆ ಏನು ಅಂತ ಕೇಳ್ತಾರೆ. ಏನೋ ಡಾರ್ಲಿಂಗ್ ಅಂದಾಗಿತ್ತು ಅಂತಂದಾಗ ಆಗ ಅಜಿತ್ ಅವರು ಹೌದು ಹೌದಾ ನೆನಪಾಗ್ತಿಲ್ಲ ಅಂದರೆ ತಪ್ಪೇನು ಅಂತ ಅಜಿತ್ ಅವ್ರು ಹೇಳ್ತಾರೆ. ತಪ್ಪೇನುನಾ? ದೊಡ್ಡ ತಪ್ಪು. ಯಾಕೆ ನಿಮ್ಗೆ ಗೊತ್ತಿಲ್ವಾ ಸಾಹೇಬ್ರೆ, ಮನೆಯವ್ರ ಮುಂದೆ ಮಾತ್ರ ನಾನು ನಿಮಗೆ ಪರ್ಮಿಷನ್ ಕೊಟ್ಟಿರೋದು ಆ ರೀತಿ ಎಲ್ಲ ಕರೆಯೋದಕ್ಕೆ. ಈ ರೀತಿ ನಾವು ಇಬ್ಬರೇ ಇದ್ದಾಗ ಚಿನ್ನು ಮುದ್ದು ಡಾರ್ಲಿಂಗ್ ಅನ್ನೋದಕ್ಕೆಲ್ಲ ನಾನು ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳಿ ಸತ್ಯನಾ ಅಂತ ಕೋಪ ಮಾಡ್ಕೊಂಡು ಹೇಳ್ತಾಳೆ. ಆಗ ಸತ್ಯ, ನಾನು ಹೇಳ್ತೀನಮ್ಮ, ಆದರೆ ಇಂಥ ಹುಡುಗಿಗೆ ಇಂಥ ಹುಡುಗ ಅದು ಹೇಗೆ ಲವ್ ಪ್ರಪೋಸ್ ಮಾಡ್ತಾನೋ ಈ ಯಾರಿಗೆ ಗೊತ್ತು ಅಂತ ಅಂದ್ಕೊಂಡು ಕಡಿತಿರ್ತಾರೆ. ಸತ್ಯನ, ಏನು ಒಳ್ಳೆ ಖಾಲಿ ರೋಡಕ್ಕೆ ಕಲ್ಲು ಹಾಕಿ ಗಳ ಗಳ ಅನ್ನಂಗೆ ಗುಣ ಗುಣ ಅಂತಿದ್ದೀರಾ ಎಲ್ಲದಕ್ಕೂ ಅಂತಾರೆ. ಆಗ ಎಲ್ಲದಕ್ಕೂ ಆರ್ಗ್ಯೂ ಮಾಡಬೇಡ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಕುತ್ಕೋ ಅಂತ ಅಜಿತ್ ಹೇಳ್ತಾರೆ. ಆಗ ಭೂಮಿ, ಸಾಹೇಬ್ರೆ ಹುಷಾರಾಗಿದ್ದೀರಾ ತಾನೇ ಅಂತ ಕೇಳ್ತಾಳೆ. ಆಗ ಸತ್ಯ, ಭೂಮಿ ಅಜಿತ್, ಭೂಮಿ ಅಜಿತ್ ಅಷ್ಟೊಂದು ಪ್ರೀತಿಯಿಂದ ಅಪರೂಪಕ್ಕೆ ಹೇಳ್ತಾ ಇದ್ದಾನೆ, ಬಂದು ನೀನು ಸುಮ್ಮನೆ ಕುತ್ಕೋಬಾರ್ದಲ್ವಾ, ಕುತ್ಕೋಬೇಕಲ್ವಾ ಅಂತ ಹೇಳಿದಾಗ ಆಗ ಭೂಮಿ, ಅದು ಹಾಗಲ್ಲ ಸತ್ಯಣ್ಣ, ನಾನು ಇವ್ರ ಪರಿಚಯ ಆದಾಗಿಂದ ನೋಡ್ತಾನೆ ಇದ್ದೀನಿ, ಅವ್ರೊಂದು ದಿನಕ್ಕಾದರೂ ಈ ರೀತಿ ಮರ್ಯಾದೆ ಕೊಟ್ಟು ಕೂತ್ಕೋ ಭೂಮಿ ಮಾತಾಡಬೇಕು ಅಂತ ಹೇಳೇ ಇಲ್ಲ. ಯಾವಾಗ ನೋಡಿದ್ರು ಏ ಭೂಮಿ, ಏ ಏಯ್ ಹೇ ಎಡವಟ್ಟೇಮೆಂಟು ನೋಡಿ ಇದೇ ಥರ ಕರೀತಾ ಇರ್ತಾರೆ. ಎಷ್ಟು ಲಕ್ಷಣವಾಗಿ ಬಾ ಕೂತ್ಕೋ ಮಾತಾಡಬೇಕು ಅಂದ್ರಲ್ಲ, ನನಗೆ ಕನ್ಫ್ಯೂಸ್ ಆಗೋಯ್ತು ಅಷ್ಟೇ ಅಂತ ಭೂಮಿ ಹೇಳ್ತಾಳೆ. ಆಗ ಸರಿ ನಿಂತ್ಕೊಂಡಾಗ ಕೇಳಿಸ್ಕೊ, ನಿನಗೆ ತಿನ್ನೋದ್ರಲ್ಲಿ ಏನಿಷ್ಟ ಅಂತ ಅಜಿತ್ ಕೇಳ್ತಾರೆ. ಆಗ ಭೂಮಿ, ಪಾನಿಪುರಿ ಅಂದರೆ ಇಷ್ಟ, ಕೊಡಿಸ್ತೀರಾ? ಹೇ ನಾನು ಇದನ್ನೆಲ್ಲ ಕೇಳಿದ್ದು, ಹೊಟ್ಟೆ ತುಂಬ ತಿನ್ನೋಕೆ ಏನಿಷ್ಟ ಅಂತ ಕೇಳಿದೆ ಅಂತ ಅಜಿತ್ ಅವ್ರು ಹೇಳಿದಾಗ, ನಾನು ಹೊಟ್ಟೆ ತುಂಬಾ ಪಾನಿಪುರಿ ತಿಂತೀನಿ ಸಾಬ್ರೆ, ಕೊಡಿಸಿ ಸಾಬ್ರೆ, ನನಗೆ ಊಟ ಊಟದ ಬದಲು ಪಾನಿಪುರಿನೇ ಕೊಟ್ಟರೆ ಹೊಟ್ಟೆ ತುಂಬ ತಿಂದ್ಬಿಡ್ತೀನಿ ಅಂತ ಹೇಳಿದಾಗ ಆಗ ಅಜಿತ್, ಹೊಟ್ಟೆ ತುಂಬ ಪಾನಿಪುರಿ ತಿಂದರೆ ನಿಂಗೆ ಹೆಲ್ತ್ ಅಪ್ಸೆಟ್ ಆಗಲ್ವಾ ಅಂತ ಹೇಳ್ತಾರೆ. ಸಾಹೇಬ್ರೆ ನನಗೆ ಆ ಪಾನಿಪುರಿನೇ ಔಷಧಿ ಆಯಿತು, ನೀವ್ಯಾಕೆ ಇದನ್ನೆಲ್ಲ ಕೇಳ್ತಿದ್ದೀರಾ ಅಂತ ಅಂದಾಗ ಅಯ್ಯೋ ಏನೋ ಸಂಜೆ ಊಟಕ್ಕೆ ಏನೋ ಕಾರಣ, ನಿನ್ನ ಆಚೆ ಕಡೆ ಕರ್ಕೊಂಡು ಹೋಗ್ತಿದ್ದೇನೆ ಅಂತ ಹೇಳ್ತಾರೆ ಸತ್ಯಣ್ಣ. ಇದೆಲ್ಲ ನಿಮ್ಮ ಅಮ್ಮನ ಹತ್ರ ಹೇಳೋ ರೀತಿ ಅಮ್ಮನ ಹತ್ರ ಹೇಗೆ ಹೇಳೋದು ಅಂತ ಅಂದಾಗ ಇಲ್ಲಿ ಮನೆಗೆ ಶಿಫ್ಟ್ ಆಗಿರುತ್ತೆ. ಇದನ್ನೆಲ್ಲ ಅಮ್ಮ ಹತ್ರ ಹೇಳೋಕ್ಕೆ ಅಜಿತ್ ಕಳಿಸಿರ್ತಾರೆ. ನೀವೇ ನೋಡಿದ್ರಲ್ಲ ಸಾಹೇಬ್ರೆ, ಅತ್ತೆ ಹತ್ರ ಹೇಳೋಕ್ಕೆ ಹೋಗೋ ಅಷ್ಟರಲ್ಲಿ ಅವರೆಲ್ಲರೂ ಸೇರಿ ಬೆಳದಿಂಗಳಲ್ಲಿ ಊಟ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ರು. ಅಂಥ ಟೈಮ್ನಲ್ಲಿ ನಾನು ಹೋಗಿ ನಾನು ಸಾಹೇಬ್ರು ಇಬ್ಬರು ಊಟಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಪಾಪ ಅವ್ರಿಗೆಲ್ಲ ಬೇಜಾರಾಗಲ್ವಾ ಅಂತ ಅಂದಾಗ ಅಜಿತ್ಗೆ ಕೋಪ ಬರುತ್ತೆ. ನೋಡು, ನಿನಗೆ ಟೆನ್ ಮಿನಿಟ್ಸ್ ಟೈಮ್ ಕೊಡ್ತಾ ಇದ್ದೀನಿ, ಅಷ್ಟರೊಳಗೆ ಅಮ್ಮನ ಹತ್ರ ಏನು ಮಾತಾಡಿ ನೀನು ಆಚೆ ಬರ್ತೀಯೋ ಗೊತ್ತಿಲ್ಲ, ಕಂಪ್ಲೀಟಾಗಿ ಇನ್ನು ಟೆನ್ ಮಿನಿಟ್ಸ್ನಲ್ಲಿ ನೀನು ರೆಡಿಯಾಗಿ ಆಚೆ ಬರಬೇಕು ಅಂತ ಆರ್ಡರ್ ಮಾಡ್ತಾರೆ. ಇಲ್ಲಿಗೆ ಎಪಿಸೋಡ್ ಎಂಡ್ ಆಗುತ್ತೆ. ಪ್ಲೀಸ್, ಇದು ಸೆಕೆಂಡ್ ಪಾರ್ಟ್ ಆಗಿರುತ್ತೆ. ಫಸ್ಟ್ ಪಾರ್ಟ್ ನನ್ನ ಚಾನಲ್ನಲ್ಲಿದೆ, ಚೆಕ್ ಮಾಡ್ಕೊಳ್ಳಿ. Thank you, bye, see you, thanks for watching.